ಎಸ್ ಸರ್, ಇನ್ನು ವರಲಕ್ಷ್ಮಿ ಶರತ್ ಕುಮಾರ್ ನಿಮ್ಮ ಜೊತೆ ಮಾಡಿದ್ದಾರೆ. ಈ ಹಿಂದಿನ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡಿದ್ರು.
ಹ್ಞೂ
ನಾನು ಹೇಳ್ದಂಗೆ ಫಸ್ಟ್ ಹೇಳ್ದಂಗೆ ಒಂದಷ್ಟು ಸಾಂಗ್ಗಳಿತ್ತು, ಬಟ್ ಇದರಲ್ಲಿ ನಿಮ್ಮ ಆಪೋಸಿಟ್ I think villain ಆಗಿ ಕಾಣಿಸ್ಕೊಂಡ್ರು.
Yeah, she she comes from the antagonist side.
S Yes sir, ಅವ್ರ ಬಗ್ಗೆ ಹೇಳೋದಾದರೆ
She is one of my dearest friends ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಮಾಣಿಕ್ಯ ಆದಮೇಲೆ ನಾವು have been very good friends ಇವತ್ತುವರೆಗೂ. ಆ್ಯಂಡ್ ಈ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಾಣಿಸ್ತಾರೆ. ಒಂದೆರಡು ಶಾರ್ಟಲ್ಲೇ ಗೊತ್ತಾಗುತ್ತೆ ನಿಮಗೆ, ಒಂಥರ ಅವ್ರದ್ದು ಒಂದು ಲುಕ್ ಇದೆ ಇದರಲ್ಲಿ, ಕಾಕಿಯಲ್ಲಿ ಬರಲ್ಲ ಅವರು, ತುಂಬ ಚೆನ್ನಾಗಿರ್ತಾರೆ ಅವ್ರು, ಚೆನ್ನಾಗಿ ಮಾಡ್ಯಾರೆ.
ನಿಮ್ಮ ಆಪೋಸಿಟ್ ಆಗಿ ನಿಂತಿರೋ ಒಂದು
And of course is a brilliant actor. ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡ್ಯಾರ, ನನಗೆ ಇಷ್ಟ ಆಯಿತು ಅವ್ರದ್ದು ಕ್ಯಾರೆಕ್ಟರ್ ಇಷ್ಟ, ಅವ್ರ ಲುಕ್ ಇಷ್ಟ ಆಯಿತು. ಡೈರೆಕ್ಟ್ರು ತುಂಬ ಚೆನ್ನಾಗಿ ಕೆತ್ತಿದ್ರು ಅದನ್ನು, ಅವ್ರದ್ದು ಆ ಲುಕ್ ಎಲ್ಲ ತುಂಬ ಇಷ್ಟ ಆಯ್ತು ನನಗೆ.
ಎಸ್, ಬೇರೆ ಬೇರೆಯವ್ರ ಬಗ್ಗೆ ಹೇಳಿದ್ರೆ. ಎಸ್ ಸರ್, ಇನ್ನು ವರಲಕ್ಷ್ಮಿ ಶರತ್ ಕುಮಾರ್ ನಿಮ್ಮ ಜೊತೆ ಮಾಡಿದ್ದಾರೆ. ಈ ಹಿಂದಿನ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡಿದ್ರು.
ಹ್ಞೂ
ನಾನು ಹೇಳ್ದಂಗೆ ಫಸ್ಟ್ ಹೇಳ್ದಂಗೆ ಒಂದಷ್ಟು ಸಾಂಗ್ಗಳಿತ್ತು, ಬಟ್ ಇದರಲ್ಲಿ ನಿಮ್ಮ ಆಪೋಸಿಟ್ I think villain ಆಗಿ ಕಾಣಿಸ್ಕೊಂಡ್ರು.
Yeah, she she comes from the antagonist side.
S Yes sir, ಅವ್ರ ಬಗ್ಗೆ ಹೇಳೋದಾದರೆ
She is one of my dearest friends ಇಂಡಸ್ಟ್ರಿಯಲ್ಲಿ. ಆ್ಯಂಡ್ ಮಾಣಿಕ್ಯ ಆದಮೇಲೆ ನಾವು have been very good friends ಇವತ್ತುವರೆಗೂ. ಆ್ಯಂಡ್ ಈ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಾಣಿಸ್ತಾರೆ. ಒಂದೆರಡು ಶಾರ್ಟಲ್ಲೇ ಗೊತ್ತಾಗುತ್ತೆ ನಿಮಗೆ, ಒಂಥರ ಅವ್ರದ್ದು ಒಂದು ಲುಕ್ ಇದೆ ಇದರಲ್ಲಿ, ಕಾಕಿಯಲ್ಲಿ ಬರಲ್ಲ ಅವರು, ತುಂಬ ಚೆನ್ನಾಗಿರ್ತಾರೆ ಅವ್ರು, ಚೆನ್ನಾಗಿ ಮಾಡ್ಯಾರೆ.
ನಿಮ್ಮ ಆಪೋಸಿಟ್ ಆಗಿ ನಿಂತಿರೋ ಒಂದು
And of course is a brilliant actor. ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡ್ಯಾರೆ, ನನಗೆ ಇಷ್ಟ ಆಯಿತು ಅವ್ರದ್ದು ಕ್ಯಾರೆಕ್ಟರ್ ಇಷ್ಟ, ಅವ್ರ ಲುಕ್ ಇಷ್ಟ ಆಯಿತು. ಡೈರೆಕ್ಟ್ರು ತುಂಬ ಚೆನ್ನಾಗಿ ಕೆತ್ತಿದ್ರು ಅದನ್ನು, ಅವ್ರದ್ದು ಆ ಲುಕ್ ಎಲ್ಲ ತುಂಬ ಇಷ್ಟ ಆಯ್ತು ನನಗೆ.
ಎಸ್, ಬೇರೆ ಬೇರೆಯವ್ರ ಬಗ್ಗೆ ಹೇಳಿದ್ರೆ.